ನಮಸ್ಕಾರ ನನ್ನೆಲ್ಲ ಸ್ನೇಹಿತರಿಗೂ, ವೆರಿ ವೆರಿ ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಬನ್ನಿ, ನನ್ನ ದೆಹಲಿ ಪ್ರವಾಸ ಹೇಗಿತ್ತು ಅಂತ ತೋರಿಸ್ತೀನಿ. ಓಕೆ, ನೋಡಿ, ಇದು ಚಾಂದಿನಿ ಚೌಕ. ಚಾಂದಿನಿ ಚೌಕ ರೆಡ್ ಫೋರ್ಟ್ ಎದುರಿಗಿದೆ. ಅಪ್ಪ, ಎಂಥ ಏಮಾರಿಸ್ತಾರೆ ಜನಗಳು ಅಂದರೆ, ಓ ಮೈ ಗಾಡ್, ಏನಿಲ್ಲ, ಏನಾದ್ರು ಒಂಚೂರು ಏಮಾರಿದ್ರೆ ಟೋಪಿ ಬಿದ್ದಿದ್ದಂತೂ ಗ್ಯಾರಂಟಿ, ಅದು ಮಿಸ್ಸೇ ಆಗಲ್ಲ ಯಾವುದೇ ಕಾರಣಕ್ಕೂ. ಆ ಥರ ಏಮಾರಿಸ್ತಾರೆ. ಇದೊಂದು ಜೈನ ಮಂದಿರ ತೋರಿಸ್ತಾ ಇದ್ದೀನಿ. ಇದ್ರ ಪಕ್ಕ ಗುರುದ್ವಾರ ಇದೆ. ಇದೆಲ್ಲ ನೋಡೋಕ್ಕೆ ಚೆನ್ನಾಗಿದೆ. ಇದು ಚಾಂದಿನಿ ಚೌಕದ ಮೇನ್ ಎಂಟ್ರೆನ್ಸಲ್ಲೇ ಇದೆ. ಇದು ಎಡಕ್ಕೆ ನೋಡಿ ಜೈನ್ ಮಂದಿರ ಇದೆ. ಸೊ ಗುರುದ್ವಾರದಲ್ಲಿ ಇದು ಅಮೃತ್ಸರದಲ್ಲಿ ಹೇಗೆ ಊಟ ಹಾಕ್ತಾರೆ ಲಂಗಾರ್ ಅಂತ, ಆ ಥರ ಇಲ್ಲೂ ಇದೆ. ಇಲ್ಲಿ ಶಿವನ ಗುಡಿ ಒಂದಿದೆ. ಎಲ್ಲ ಮೂರು ಪಕ್ಕ ಪಕ್ಕ ಪಕ್ಕನೇ ಇದೆ, ಜಸ್ಟ್ ರೆಡ್ ಫೋರ್ಟ್ ಎದುರಿಗೆ. ನಮಗೆ ರೆಡ್ ಫೋರ್ಟ್ ನೋಡೋಕ್ಕೆ ಅವಕಾಶ ಸಿಕ್ಕಲಿಲ್ಲ, ಯಾಕೆಂದರೆ 15 ಆಗಸ್ಟ್ ಬರ್ತಾ ಇರೋದ್ರಿಂದ ಸೆಕ್ಯೂರಿಟಿ ರೀಸನ್ಸ್ ಮತ್ತು ರಿಹರ್ಸಲ್ಸ್ ನಡೀತಾ ಇತ್ತು. ಹಾಗಾಗಿ ನಾವು ಸುಮ್ಮನೆ ಅಲ್ಲಿ ಇಲ್ಲಿ ಮಾತ್ರ ರೌಂಡ್ ಹೊಡ್ಕೊಂಡು ಬಂದ್ವಿ, ನಮ್ಮ ಕೆಲ್ಸಗಳು ಮುಗಿಸ್ಕೊಂಡು. ಅಪ್ಪಬ್ಬಪ್ಪ, ಏನು ಪ್ರಾಣ ತಿಂತಾರೆ ಆಟೋದವರು ಅಂದರೆ, ಒಂದು ಆಟೋ ಹತ್ತಿ ಇನ್ನೊಂದು ಪ್ಲೇಸ್ಗೆ ಹೋಗಿ ನಾವು ಇಳಿತೀವಿ ಅಂದರೆ, ಇಳಿದಿದ ತಕ್ಷಣ ಇನ್ನೊಂದು ಆಟೋದವ್ರು ಎಳೆದು ನಮ್ಮನ್ನು ಆಟೋಲ್ಲೇ ಕೂರಿಸ್ಕೊಂಬಿಡ್ತಾರೆ. ಆ ಮಟ್ಟಿಗೆ ಒರಟು ಜನಗಳು. ಇಲ್ಲಿ ಎಲ್ಲ ಪದಾರ್ಥನೂ ಸಖತ್ ಚೀಪು. 1000 ರೂಪಾಯಿ ಹೇಳ್ತಾನೆ ಹೋಗಿದ ತಕ್ಷಣ, ಇಲ್ಲ 2000 ರೂಪಾಯಿ ಹೇಳ್ತಾನೆ. ಆಮೇಲೆ ನಾವು ನೋಡ್ತಾನೆ ಇದ್ವಿ, ಎಷ್ಟೊಂದು ಜನ 2000, 1500 ಎಲ್ಲ ಹೇಳ್ತಾ ಇದ್ದವರು 100 200 ಕೇಳಿದ್ರೆ ಕೊಟ್ಬಿಡ್ತಾರೆ. ಆ ಥರ ಸಸ್ತಾ. ಇದು ಎಲ್ಲಿಂದ ತರ್ತಾರೆ, ಇದು ಹೇಗೆ ಅಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ನಾವು ಅದನ್ನೆಲ್ಲ ನೋಡೋಕ್ಕಾಗಲ್ಲ, ಇರಲಿ ಪರವಾಗಿಲ್ಲ. ಆದರೆ ಇಂಥದ್ದು ಸಿಗಲ್ಲ ಅನ್ನೋಂಗಿಲ್ಲ. ಸೂಜಿ ಮೊನೆಯಿಂದ ಹಿಡಿದು ಏನು ಹೆಬ್ಬೆರಳು ಉಂಗುಷ್ಟದಿಂದ ತಲೆ ಕೂದಲವರೆಗೂ ಎಲ್ಲನೂ ಸಿಗುತ್ತೆ. ಇಂಥದ್ದು ಸಿಗಲ್ಲ ಅನ್ನೋಂಗಿಲ್ಲ. ಗಲ್ಲಿ ಗಲ್ಲಿನಲ್ಲೂ ಎಲ್ಲನೂ ಎಲ್ಲ ಪದಾರ್ಥಗಳು ಸಿಗುತ್ತೆ. ಆದರೆ ಭಾರಿ ಕಷ್ಟ ರೀ. ಮಳೆ ಬಂದ್ಬಿಟ್ರೆ ಅಂತೂ ತಗ್ಲಾಕೊಂಡ್ವಿ ಅಂತಲೇ ಅರ್ಥ. ಎದೆ ಮಟ್ಟಕ್ಕೆ ನೀರು ಬಂದ್ಬಿಡುತ್ತೆ, ಎಲ್ಲ ನೀರು, ಗಲೀಜು ನೀರು ಎಲ್ಲ ನೀರು ಸೇರ್ಕೊಂಡು ಬಂದ್ಬಿಡುತ್ತೆ. ಅಷ್ಟು ಕಾಯಬೇಕಾಗುತ್ತೆ ನೀರು ಹೋಗೋಕ್ಕೆ. ಮತ್ತು ಕೊಚ್ಚೆನಲ್ಲಿ ನಡೆಯೋದಂತೂ ಇನ್ನೂ ಕಷ್ಟ. ನಾವು ಹೋಗಿದ್ದಂತೂ ಒಳ್ಳೆ ಮಳೆ ಸೀಸನ್ನು, ಮಳೆ ಮಳೆ ಮಳೆ. ಸೊ ಹಾಗಾಗಿ ಜಾಸ್ತಿ ಎಲ್ಲೂ ಹೋಗೋಕ್ಕಾಗಲಿಲ್ಲ. ನೋಡಿ, ಈ ಮಾರ್ಕೆಟ್ಗಳದ್ದೆಲ್ಲ ಒಂದಷ್ಟು ವೀಡಿಯೋ ತೆಗ್ದಿದ್ದೀನಿ. ಪಾಲಿಕಾ ಬಜಾರ್ ಅಂತ ಅಲ್ಲೂ ಹೋಗಿದ್ವಿ. ಇದು ಚಾಂದಿನಿ ಚೌಕ ತೋರಿಸ್ತಾ ಇರೋದು. ಏನು ಲೆಹಂಗಾಗಳು ಗೊತ್ತಾ, ನೀವು ಇಲ್ಲೆಲ್ಲ ಲೆಹಂಗಾ ತೊಗೋಬೇಕು ಅಂದರೆ ಅಷ್ಟೇ ವರ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ಸೀರೆಗಳ ಡಿಸೈನು ಎಲ್ಲನೂ ಚೆನ್ನಾಗಿರುತ್ತೆ, ಚೆನ್ನಾಗಿರಲ್ಲ ಅಂತಲ್ಲ. ಆದರೆ ನೀವು ಅಲ್ಲಿ ನಡ್ಕೊಂಡು ಹೋಗೋದಾಗಲಿ, ಒಂದು ಕಡೆಯಿಂದ ಇನ್ನೊಂದು ಕಡೆ ಹೋಗೋಕ್ಕೆ ಒಂದು 3-4 ದಿನ ಅಂತೂ ಇಟ್ಕೊಂಡಿದ್ರೆ ಚೆನ್ನಾಗಿರುತ್ತೆ, ಎಲ್ಲನೂ ಸಿಗುತ್ತೆ. ಸ್ಟ್ಯಾಟ್ಸ್ ಅಂತೂ ಸೂಪರಾಗಿ ಸಿಗುತ್ತೆ.
ಗಲ್ಲಿ ಗಲ್ಲಿನಲ್ಲಿ ಚಾಟ್ ಸಿಗುತ್ತೆ. ಆದರೆ ನೋಡಿ ನೋಡಿ ಬೇಜಾರಾಗೋಗುತ್ತೆ. ಕೊನೆಗೆ ನಮ್ಮ ಮನೆಗೆ ಬಂದು ಅನ್ನ ಸಾರು ಯಾವಾಗ ತಿಂತೀವೋ ಅಂತ ಅನಿಸುತ್ತೆ. ನೋಡಿ, ಎಲ್ಲ ಒಂದು ಲೇಸ್ ವರ್ಕು, ಒಂದು ಹೊಲಿಗೆ ಬಟ್ಟೆ ಜಾಸ್ತಿ ಸಿಗುತ್ತೆ ಇಲ್ಲೆಲ್ಲ. ಸೊ ಹಾಗಾಗಿ ಅದಕ್ಕೆ ವರ್ಕ್ ಮಾಡೋವಂಥ ಪ್ರತಿಯೊಂದು ಪದಾರ್ಥನೂ ಎಲ್ಲ ಅಂಗಡಿಲೂ ರಾಶಿ ರಾಶಿ ಸಿಗುತ್ತೆ, ತುಂಬ ಕಡಿಮೆ ಬೆಲೆಗೆ ಸಿಗುತ್ತೆ ನೋಡಿ. ಆಮೇಲೆ ಎಲ್ಲ ಒಂದೊಂದು ಗಲ್ಲಿ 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 ಅಂದರೆ ಯಾವ ಥರ ಅಂದರೆ ಇಷ್ಟಿಷ್ಟೇ, ಒಂದು 5 ಅಡಿನೂ ಇರಲ್ಲ, 4 ಅಡಿನೂ ಇರಲ್ಲ, ಆ ಥರ ಗಲ್ಲಿ ಇರುತ್ತೆ. ಅದರಲ್ಲೇ ಆಟೋಗಳು ಓಡಾಡ್ತಿರುತ್ತೆ, ಈ ಸೈಕಲ್ ರಿಕ್ಷಾ ಥರದ್ದು ಓಡಾಡ್ತಿರುತ್ತೆ, ಜನಗಳು ಓಡಾಡ್ತಿರ್ತಾರೆ. ನೋಡಿ, ಎಲ್ಲನೂ ಸಿಗುತ್ತೆ. ಅದರಿಂದ ಸ್ವಲ್ಪ ಸ್ಪೀಡಾಗಿ ವೀಡಿಯೋ ಮಾಡಿದ್ದೀನಿ ನೋಡಿ. ಲೆಹಂಗಾ ಏನು ವರ್ಕು, ಇಲ್ಲೆಲ್ಲ ಬಂದರೆ ಬೆಂಗಳೂರು ಎಲ್ಲ ತೊಗೋತೀನಿ ಅಂತಂದರೆ ನಿಮಗೆ 25-30 ಸಾವಿರ ಕಡಿಮೆ ಸಿಗಲ್ಲ. ಅದೇ ಥರ ಲೆಹಂಗಾ ಇಲ್ಲಿ ನಿಮಗೆ ಏನೇ ವಿತಿನ್ 5,000 ಸಿಕ್ಬಿಡುತ್ತೆ. ಎಷ್ಟೊಂದು ಜನ ಹೋಗ್ತಾರೆ ಡೆಲ್ಲಿಗೆ, ಮದುವೆ ಮಾಡ್ಕೋತಾ ಇರೋರು ಯಾರಾದ್ರು ಇದ್ದರೆ ಲೆಹಂಗಾ ಎಲ್ಲ ಅಲ್ಲಿಂದ ತರ್ತೀವಿ ಅಂತ ಹೋಗ್ತಾರೆ. ಇವಾಗ ಗೊತ್ತಾಯಿತು ನಂಗೆ ಯಾಕೆ ಅಲ್ಲಿಗೆ ಹೋಗ್ತಾರೆ ಅಂತ. ತುಂಬ ವರ್ಕಿದ್ರು ತುಂಬ ಚೆನ್ನಾಗಿರುತ್ತೆ. ಅಂಥದ್ದನ್ನು ನಿಮಗೆ ತುಂಬ ಕಡಿಮೆಗೆ ಸಿಗುತ್ತೆ. 3,500-4,000 ಹಾಕಿರ್ತಾನೆ, ಇನ್ನೂ ಬಾರ್ಗೇನ್ ಮಾಡಿ 1,000 1,500ಕ್ಕೆಲ್ಲ ಸಿಕ್ಬಿಡುತ್ತೆ. ನೋಡಿ, ಲಸ್ಸಿ ಎಲ್ಲ ಈ ಥರ, ಬಟ್ ಓಪನ್ ಓಪನ್ ಇಟ್ಟಿರ್ತಾರೆ, ಅದೇ ಪ್ರಾಬ್ಲಮ್ಮು. ಎಲ್ಲ ಓಪನ್ ಓಪನ್ ಇರುತ್ತೆ, ತಿನ್ನೋಕ್ಕೆ ನೋಡ್ಕೊಂಡು ಹೋಗಿ ಎಲ್ಲಿ ಇದಾಗಿದೆ ಅಂತ ಮಾಡಬೇಕು. ಕೆಲವೊಂದಕ್ಕೆ ಅಲ್ಯೂಮಿನಿಯಂ ಫಾಯಿಲ್ ಹಾಕಿಟ್ಟಿರ್ತಾನೆ, ಕೆಲವೊಂದು ನೋಡಿ ಹೀಗೆ ಓಪನ್ ಇಟ್ಟಿರ್ತಾನೆ. ಆ ಗಲ್ಲಿ ಆ ಧೂಳಿನಲ್ಲಿ ತಿನ್ನಕ್ಕೆ ಮನ್ಸು ಬರುತ್ತಾ? ಆದರೂ ಹಾಗೆ ಜನ ತಿಂತಾ ಇರ್ತಾರೆ. ಅದು ಅವರವರ ಇಷ್ಟ, ಅವರವರ ಇಚ್ಛೆ. ತಿನ್ನೋ ಪದಾರ್ಥಕ್ಕೆ ಚೆನ್ನಾಗಿಲ್ಲ ಒಳ್ಳೇದಲ್ಲ ಅಂತ ಹೇಳಬಾರ್ದು. ನೋಡಿ, ಈ ಥರ ಏನೋ ತೋರಿಸ್ಕೊಂಡಿದ್ದ, ಇದು ಏನು ಅಂತ ಗೊತ್ತಿಲ್ಲ ನಂಗೆ, ಸುಮ್ಮನೆ ವೀಡಿಯೋ ತೆಗ್ದಿದ್ದೀನಿ ಅಷ್ಟೇ. ನೋಡಿ, ಎಲ್ಲ ಸ್ವೀಟ್ ಅಂಗಡಿಲೂ ಕೆಲವೊಂದು ಕಡೆ ನಾನು ನೋಡಿದೆ ಈ ಧೂಪಗಳು ಹಚ್ಚಿಟ್ಬಿಟ್ಟಿರ್ತಾರೆ. ಆ ಧೂಪದ ವಾಸನೆ ಸ್ವೀಟಿಗೆ ಬರಲ್ವಾ ಅಂತ ನಂಗೆ ಅನ್ನಿಸ್ತು. ಆದರೆ ಅದನ್ನು ಎಕ್ಸ್ಪೆರಿಮೆಂಟ್ ಮಾಡೋಕ್ಕೆ ಹೋಗಲಿಲ್ಲ. ಎಲ್ಲ ಕಡೆ ಈ ಥರ ಸಿಗುತ್ತೆ. ಜನಗಳಲ್ಲೇ ಕುತ್ಕೊಂಡು ರೆಸ್ಟ್ ತಗೋತಿರ್ತಾರೆ, ಅಲ್ಲಿಂದನೇ ಓಡಾಡ್ತಿರ್ತಾರೆ, ಇಲ್ಲಿಂದನೇ ರೆಡ್ ಫೋರ್ಟು ಕಾಣುತ್ತೆ. ಇದು ಚಾಂದನಿ ಚೌಕದ ದೃಶ್ಯ ನಿಮಗೆ ತೋರಿಸ್ತಾ ಇರೋದು. ಈ ಆಟೋದವ್ರು ಇದಾರಲ್ಲ, ಇದನ್ನು ಆಟೋ ಅಂತಲೇ ಕರೀತಾರೆ. ಅಯ್ಯಪ್ಪ, ನೀವೊಂದು ಜಾಗ ಹೇಳಿದ್ರೆ ಇಂಥ ಕಡೆ ಗೂಗಲ್ ನೋಡಿ ಏನು ನೋಡಿ ನೀವೊಂದು ಇಂಥ ಜಾಗಕ್ಕೆ ಕರ್ಕೊಂಡು ಹೋಗಪ್ಪ ಅಂತ ಏನಾದ್ರು ಹೇಳಿದ್ರೆ ಅವನು ಆ ಥರದ್ದು 4 ಜಾಗ ಹೇಳ್ತಾನೆ. ಮೇಡಮ್ ಆಪ್ಕೋ ಯಹಾ ಜಾನಾ ಹೇ, ಮೇಡಮ್ ಆಪ್ಕೋ ವಹಾ ಜಾನಾ ಹೇ, ಯಹಾ ನಿಮ್ಮ ಟೂರ್ ಪ್ಲ್ಯಾನನ್ನು ಖಂಡಿತ ದಿಕ್ಕು ತಪ್ಪಿಸ್ತಾರೆ. ಎಲ್ಲರೂ ಹುಷಾರಾಗಿರಿ ಅಂತ ಹೇಳೋಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದೀನಿ. ಆದರೆ ನಮ್ಮ ಹುಷಾರಲ್ಲಿ ನಾವಿದ್ದರೆ ಏನು, ಮೆಟ್ರೋ ತುಂಬ ಚೆನ್ನಾಗಿದೆ. ಎಲ್ಲಿಂದ ಎಲ್ಲಿ ಬೇಕಾದ್ರೂ ಎಷ್ಟು ಮೆಟ್ರೋ ಲೈನ್ಸ್ ಇದೆ ಅಂದರೆ ಸಕ್ಕತ್ತಾಗಿ ಓಡಾಡ್ಬೋದು. ನಾ ಟೈಟಲ್ ನೋಡಿ ಗಾಬರಿ ಆಗಬೇಡಿ, ಹೋಗ್ಬೋದು. ಆದರೆ ಏನಂದರೆ ನಮ್ಮ ಹುಷಾರಲ್ಲಿ ನೋಡಿ, ಮಳೆ ಬಂದಿತ್ತು ಹೆಂಗೆ ಇದು ಅರ್ಧ ನಾ ತೋರಿಸ್ತಾ ಇರೋದು. ನಾನು ಆ ಜಾಗದಲ್ಲಿ ನಿಂತಿದ್ದಾಗ ನನ್ನ ಎತ್ತರಕ್ಕೆ ನೀರಿತ್ತು. ನಾನು ಕೆಲಸ ಮುಗಿಸ್ಕೊಂಡು ಈಚೆ ಬಂದಾಗ ಇಷ್ಟಿತ್ತು ನೀರು. ಇದನ್ನು ಮಾತ್ರ ಸುಮ್ಮನೆ ಹಾಗೆ ತೋರಿಸಿದ್ದೀನಿ. ಆದರೆ ಭಾಳ ಕಷ್ಟ ರೀ. ಒಳ್ಳೊಳ್ಳೆ ರೋಡ್ಗಳಿದೆ, ಒಳ್ಳೆ ಟ್ಯಾಕ್ಸಿ ಎಲ್ಲ ಮಾಡ್ಕೊಂಡು ಹೋದರೆ ನಿಮಗೆ ಈ ಶಾಪಿಂಗ್ ಗಿಪ್ಪಿಂಗ್ ಹೋಗ್ತೀನಿ, ಈ ಥರ ಬಜಾರ್ಗಳಿಗೆ ಹೋಗ್ತೀನಿ ಅಂದರೆ ಅಲ್ಲಿಗೆಲ್ಲ ನೀವು ಟ್ಯಾಕ್ಸಿಲಿ ಹೋಗೋಕ್ಕಾಗಲ್ಲ, ಒಂದು ರಿಕ್ಷಾನೋ ಏನಾರು ಮಾಡಿಕೊಂಡೇ ಹೋಗಬೇಕಾಗತ್ತೆ. ಸೊ ಎಲ್ಲೆಲ್ಲಿ ನೋಡು ಜನ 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 ಜಾತ್ರೆ. ಪ್ರತಿಯೊಂದು ಪದಾರ್ಥಕ್ಕೂ ಮುಗಿ ಬೀಳ್ತಾ ಇರ್ತಾರೆ ಜನ. ಅದರಿಂದ ವ್ಯಾಪಾರ ಚೆನ್ನಾಗಾಗುತ್ತೆ ಅನಿಸುತ್ತೆ ಎಲ್ಲರಿಗೂ. ಅದರಿಂದ ಎಲ್ಲ ನೀವು ಅದೇ ಹೇಳಿದ್ನಲ್ಲ, 1000 ರೂಪಾಯಿ 10,000 ರೂಪಾಯಿ ನೋಡಿದ್ರೆ ನಿಮಗೆ ಒಂದು 1000 1100 ರೂಪಾಯಿಗೆ ಸಿಕ್ಕಿಬಿಡುತ್ತೆ. ಆ ಥರ ಎಲ್ಲ ಸಿಗುತ್ತೆ, ಎಲ್ಲ ಚೆನ್ನಾಗೂ ಇರುತ್ತೆ. ಕೆಲವೊಂದು ಕಾಟನ್ಗಳೆಲ್ಲ ಕೆಲವೊಂದು ನಾವು ನೋಡಿದ್ವಿ, ಚೆನ್ನಾಗಿರುತ್ತೆ. ಆದರೆ ಯಾಮಾರಿಸ್ತಾರೆ ಚೆನ್ನಾಗಿ. ಆ ಯಾಮಾರದೆ ಹೋದರೆ ನಿಮಗೆ ಡೆಲ್ಲಿ ಖಂಡಿತ ಚೆನ್ನಾಗಿರುತ್ತೆ. ನೋಡಿ, ನೀವು ಯಾವಾಗಾದರೂ ಹೋದರೆ. ನಾವು ಇಷ್ಟೇ ಮಾರ್ಕೆಟ್ಗೆ ಹೋಗೋಕ್ಕಾಗಿದ್ದು, ಜಾಸ್ತಿ ಸರೋಜಿನಿ ಮಾರ್ಕೆಟ್ಗೆಲ್ಲ ನಾವು ಹೋಗೋಕ್ಕಾಗಲಿಲ್ಲ, ಯಾಕೆ ಅಂದರೆ ಮಳೆ, ಅದರಿಂದ. Thank you.